ಸಮಾಜದ ಅಲ್ಲಿರುವಂಥ ಕಸವನ್ನು ತೊಳಿಲಿಕ್ಕೆ ಅಸೆ ಎಲ್ಲ ಶಿವಮೊಗ್ಗದ ಜನರ ಪರವಾಗಿ ನಿಮಗೆ ಮೊದಲು ನಾನು ಅಭಿನಂದಿಸ್ತೇನೆ.
ನಮಸ್ಕಾರ.
ನಿಮ್ಮ ಸಾಹಿತ್ಯದ ಅಭಿರುಚಿ, ರಾಜಕೀಯದಲ್ಲಿದ್ದರೂ ರಾಜಕೀಯದ ಕಸವನ್ನು ಮೈಗಿಟ್ಕೊಳ್ದಂಗೆ ಅಲ್ಲೊಂಚೂರು ಕಸ ತೊಳಿಬೇಕು ಅಂತ ಹೇಳಿ ಮಾಡ್ತಾ, ಯಾವುದೇ ಜನಗಳ ಮಧ್ಯದಲ್ಲಿದ್ದರೂ ಯಾವುದನ್ನೇ ಮೈ ಮೇಲೆ ಹಾಕೊಳ್ಳದ ಹಾಗೆ ನೈಜತೆಯ ಒಳಗಡೆ ಹೇಗೆ ಆಕೆ ತಾವರೆ ಕೆಸರಿನ ಮೇಲಿದೆ ಹಾಗೆ ಜೀವನವನ್ನು ಮಾಡ್ತಾ ಇರೋದ್ರ ಬಗ್ಗೆ ನಾನು ನಿಮಗೆ ಗೊತ್ತಿಲ್ಲದಲೇ ನಾನು ತಿಳ್ಕೊಂಡಿದ್ದೀನಿ.
ಧನ್ಯವಾದಗಳು.
ಆದರೆ ಈಗ ನನ್ನ ಬಗ್ಗೆ ಕೇಳಿದ್ರೆ ಹಾಗೆ ಹೇಳ್ತಾರೆ, ಇವರು ಹಿಂದೂ ಧರ್ಮದಲ್ಲೇ ಮಾತನಾಡ್ತಾರೆ, ಹಿಂದೂ ಧರ್ಮದ ಬಗ್ಗೆನೇ ಮಾತಾಡ್ತಾರೆ, ಇವರೊಬ್ಬರು ಧರ್ಮ ವಿರೋಧಿ ಅಂತ.
ಹೌದು.
ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ, ಯಾವುದೋ ಧರ್ಮದವರು ಹುಲಿಕಲ್ ನಟರಾಜಿಗೆ ದುಡ್ಡು ಕೊಡ್ತಾರೆ, ಅಲ್ಲಿ ಔಟ್ ಆಫ್ ಕಂಟ್ರಿಯಿಂದ ದುಡ್ಡು ಕೊಡ್ತಾರೆ ಹುಲಿಕಲ್ಗೆ, ಬೇರೆ ಬೇರೆ ದೇಶದಿಂದ ದುಡ್ಡು ಕೊಡ್ತಾರೆ, ಬೇರೆ ಬೇರೆ ಅನ್ಯ ಧರ್ಮೀಯರು.
ಅದು ಬಂದಿತ್ತು. ಹೌದು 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 ಹೌದು, ಆ ರೀತಿಯ ಮಾತುಗಳು. ಯಾಕಂದ್ರೆ ಫೇಸ್ಬುಕ್ಕಲ್ಲಿ ಆ ಟೈಪಿನ ಉತ್ತರಗಳು ಬರಿತಾ ಇರ್ತಾರೆ ಕಾಮೆಂಟ್ಸ್ಗಳಲ್ಲಿ.
ಎಸ್, ಇದೆ. ಸುಮ್ಮನೆ ಹಾಗಂದ್ರೆ ಏನಾದ್ರು ಯೋಚನೆ ಮಾಡೋಣ. Arun Prasad ಸೂಳೆ ಮಗ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ನನ್ನ ಬೈಲಿ, ನಮ್ಮಮ್ಮನ್ನ ಯಾಕೆ ಬೈಬೇಕು?
ಹ್ಮ್
ಆ ಅಮ್ಮ ಅಂದಾಗ ನಾನು ಇಲ್ಲಿಗೆ ಬರ್ತೀನಿ. ನನ್ನ ಧರ್ಮದಲ್ಲಿ ನಮ್ಮಮ್ಮ ದೇವರನ್ನ ತುಂಬ ನಂಬಿದ್ದಂಥವ್ರು. ತುರುವೇಕೆರೆ ತಾಲೂಕು ಹುಲಿಕಲ್ಲಲ್ಲಿ ಹುಟ್ಟಿದ್ದು. ಬೆಳಗಿನ ಸಾಯಂಕಾಲ ತನಕ ಅಪ್ಪ ಪೂಜೆ ಮಾಡ್ತಿದ್ರು. ಬರೀ ಬಡಸ್ತನ, ಎಷ್ಟು ದುಡಿದ್ರು ಪೂಜೆಯಲ್ಲಿ ಇನ್ನೇನು ದುಡಿಯೋಕ್ಕಾಗತ್ತೆ. ಆ ಊರು ಜನ ಒಂದು ತೆಂಗಿನಕಾಯಿ ಕೊಟ್ಟರೆ ಅರ್ಧ ಹೋಳು ನಮಗೆ ಕೊಡ್ತಾಯಿದ್ರು.
ಆವಾಗ ಹ್ಮ್
ಬೆಳೆದ್ರೆ 5 ಸೇರು ರಾಗಿ ಕೊಡ್ತಿದ್ರು. ಇಷ್ಟೇ ಜೀವನದಲ್ಲಿ ತೃಪ್ತಿ ಆಗದಲ್ಲೇ ಅಮ್ಮ ಅವತ್ತು ಹೋಟ್ಲಿಟ್ರು. ಇವನ್ ಟುಡೇ ನೀವು ಅನಿರೀಕ್ಷಿತವಾಗಿ ಹುಲಿಕಲ್ಗೆ ಹೋದಾಗ ನನ್ನಣ್ಣ ಹೋಟ್ಲು ಮಾಡ್ತಾನೆ ಗುಡಿಸ್ಲಲ್ಲಿ.
ಹ್ಮ್ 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 ಹ್ಮ್
ಇವತ್ತು ಹೋಗಿ ನೋಡ್ಕೊಂಬ, ಇವನ್ ಟುಡೇ ನಾನು ಸಾಕ್ಷಿ ಕೊಟ್ಟಿದ್ದೀನಿ. ಎರಡನೇದಾಗಿ ಅಮ್ಮ 5 ಜನ ಗಂಡ್ಮಕ್ಳು, ನಮಗೆ 2 ಹೆಣ್ಮಕ್ಳು, ಸಾಕೋಕ್ಕಾಗ್ದಲೆ ಅದು ಎಲ್ಲೆಲ್ಲಿ ದೇವ್ರು ಬರುತ್ತೆ ಮೈ ಮೇಲೆ ಅವ್ರ ಹತ್ರ ಎಲ್ಲ ಹೋಗಿ ಅಮ್ಮ ಕೇಳ್ತಿದ್ರು, ನಮ್ಗೆ ಏನಾರು ಆಗತ್ತಾ ಹಾಗಾಗತ್ತಾ.
ಹ್ಮ್
ದೇವ್ರನ್ನೂ ನಂಬರು, ದೇವ್ರನ್ನೂ ಪೂಜೆ ಮಾಡೋರು ಭಕ್ತಿಯಿಂದ. ಇನ್ನೂ ಒಂದು ಸತ್ಯ, ಹೋಟ್ಲು ಪೂಜೆ ಮಾಡ್ತಿದ್ದಂಗೆ ಬೆಳಗ್ಗೆ ಹೋಟ್ಲಿಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಬರೋರು ನಮ್ಮೂರಲ್ಲಿ ಹುಲಿಕಲ್ಲಮ್ಮ ಅಂತ. ಆದಮೇಲೆ ಮೊದಲನೇ ಕಾಪಿನ ಅಮ್ಮ ಮಾಡ್ತಿದ್ದೇನು ಗೊತ್ತಾ, ಯಾರಿಗೂ ಕೊಡ್ತಿರ್ಲಿಲ್ಲ, ಭೂಮಿ ತಾಯಿಗೆ ಹಾಕ್ತಿದ್ರು ದೇವ್ರ ಮುಂದೆ.
ಓಕೆ.
ಇದು ಅಂಥ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದಂಥ ನಾನೇ ಯೋಚನೆ ಮಾಡ್ತಿದ್ದೆ, ಅಮ್ಮ ನೋಡಿ ಭೂಮಿಗೂ ಕೊಡ್ತಾ ಇದ್ದಾರೆ ಅಂತ. ಆದರೆ ಅದೇ ಅಮ್ಮ ಮೌಢ್ಯತೆಗೊಳಗಾಗಿದ್ದು ನನ್ನಮ್ಮ. ಯಾರು ದೇವ್ರು ಬರ್ತಾ ಇದ್ದಾನೆ, ವಂಗೆಲ ಕ್ಷೇತ್ರದಲ್ಲಿ ಶನಿದೇವ್ರು ಬರ್ತಾನೆ, ಅಲ್ಲೂ ಹೋಗೋದು. ಗಂಗನಹಳ್ಳಿಲಿ ದೇವ್ರು ಬರುತ್ತೆ ಶನಿದೇವ್ರು, ಅಲ್ಲಿಗೂ ಹೋಗೋದು. ಆಗ ನಾನು ನೋಡ್ಕೊಂಡಿದ್ದು ಒಂದ್ಸರಿ ಅಮ್ಮ ಕರ್ಕೊಂಡೋಗಿದ್ರು, ದೇವ್ರು ಬಂತು, ಈಗಲಾಗಿ ಬೆಳಕಿರ್ಲಿಲ್ಲ ಏನಿಲ್ಲ. ನಮ್ಮಮ್ಮನ ಮೇಲೆ ಅಟ್ಯಾಕ್ ಮಾಡಿದ್ರು ಶನಿದೇವ್ರು ಬಂದಂಥವ್ರು, ಗಂಗನಹಳ್ಳಿ ಬಸವಣ್ಣ ಅಂತ. ಮೈ ಮೇಲಿರೋ ಬಟ್ಟೆಗಳು ಹೊರ್ತೋಯ್ತು. ಆಗ ಬ್ಲೌಸ್ ಪೀಸು ಒಂದು ಕಟ್ಕೊಳ್ಳೋದು, ಏನೂ ಇರಲಿಲ್ಲ, ಬೆತ್ತಲೆ ಮಾಡ್ದ. ಆಗ ನಮ್ಮಮ್ಮ ಅವನಿಂದ ಆ ಬಾವುಗಳಿಂದ ತಪ್ಪಿಸ್ಕೊಂಡು ನನ್ನೂ ಹಿಡ್ಕೊಂಡು ಸೀದಾ ಹುಲಿಕಲ್ಲಿಗೆ ಗಂಗನಹಳ್ಳಿಯಿಂದ ನಡ್ಕೊಂಡು ಬಂದ್ವಿ. ಅಲ್ಲೂ ಒಂದು ಹೊರಗಡೆ ಬಾವಿ ಇತ್ತು, ಬೇರೆ ಜನಾಂಗಕ್ಕೆ ನಾನು ಹೇಳೋದು ಬೇಡ, ಅದರೊಂದು ಬಾವಿಗೆ ಬೀಳಬೇಕು ಅಂತ ಅಮ್ಮ ಹೋದ್ರು. ನಾನು ಇಟ್ಕೊಂಡೆ, ಬೀಳ್ಬೇಡಿ ಅಮ್ಮ, ನಾವಿನ್ನೂ ಬದುಕಿದ್ದೀವಿ ಅಂತ. ಆಮೇಲೆ ಅಮ್ಮ ನಮ್ಮನ್ನೆಲ್ಲ ಸಿದ್ಧಗಂಗಾ ಮಠಕ್ಕೆ ಸೇರಿಸಿದ್ರು. ನಾವೆಲ್ಲ ಆಗ ನಾನು 5ನೇ ಕ್ಲಾಸ್ ಓದ್ತಾ ಇದ್ದೆ.
ನಿಮ್ಗೆ ಎಷ್ಟು ವಯಸ್ಸು ಅವಾಗ?
5ನೇ ಕ್ಲಾಸಿಂದ 6ನೇ ಬಂದಿತ್ತು, ಯೋಚನೆ ಇತ್ತು.
ತಿಳುವಳಿಕೆ ಚೆನ್ನಾಗಿತ್ತು ಅವಾಗ.
ನಾನು ಅಲ್ಲಿ ಒಂದು ತಿಳುವಳಿಕೆ ಅಂತಿದ್ದಂಗೆ ನನಗೆ Arun Prasad ಪ್ರಶ್ನೆ ಮಾಡಿದ್ದು, ದೇವರು ನಿಜವಾಗ್ಲೂ ಶಕ್ತಿ ಇದ್ದಿದ್ರೆ ಅಮಾಯಕ ತಾಯಿಯ ಮೇಲೆ ಯಾಕೆ ಹಿಂಗೆ ದೈಹಿಕ ಹಲ್ಲೆ ಮಾಡ್ತಾರೆ? ಸೆಕ್ಸ್ ಬಗ್ಗೆ ಗೊತ್ತಿಲ್ಲ, ಯಾಕೆ ಹಿಂಗೆ ಹಿಡ್ಕೋತಾರೆ, ಯಾಕೆ ಹಿಂಗೆ ನಮ್ಮಮ್ಮ ಕಿರ್ಚಾಡ್ತಾರೆ, ಕೂಗಾಡ್ತಾರೆ, ಹಾಗಾದ್ರೆ ದೇವರೇ ರಕ್ಷಣೆ ಮಾಡಲಿಲ್ಲ, ನಮ್ಮಮ್ಮ ಯಾಕೆ ಇಲ್ಲಿಗೆ ಬಂದರು ಅಂತ ಪ್ರಶ್ನೆ ಮಾಡ್ಕೊಂಡಿದ್ದೆ. ಆಮೇಲೆ ಅಮ್ಮ ಎಲ್ಲ ಸಿದ್ಧಗಂಗಾ ಮಠಕ್ಕೆ ಹಾಕಿದ್ರು, ಓದಿದ್ವಿ. ಹಾಗೆ ನನ್ನ ಧರ್ಮದಲ್ಲಿ ಸಿದ್ಧಗಂಗಾ ಮಠದ ನಾನು ಓದಿದ್ದು, ನಮ್ಮಣ್ಣ ಓದಿದ್ದು ಸಿದ್ಧಗಂಗಾ ಮಠ, ಎಚ್ ಕೆ ಶಿವಲಿಂಗಯ್ಯ.
ಸಿದ್ಧಗಂಗಾ ಮಠದಲ್ಲೇ ನೀವು ಓದಿದ್ರಾ?
ನಮ್ಮಣ್ಣ ಓದಿದ್ದು ಈಶ್ವರ, ಎಚ್ ಕೆ ಈಶ್ವರಯ್ಯ, ಸಿದ್ಧಗಂಗಾ ಮಠ. ನಾನು ಓದಿದ್ದು ಸಿದ್ಧಗಂಗಾ ಮಠದ ಕ್ಷೇತ್ರ, ಅಂದ್ರೆ ಶಾಲಿವಾಹನ ಶಕ ಅದರ ಬ್ರಾಂಚ್.